ನನ್ನ ಹೆಸರು ಭರತ್ ಬಾಬು ಅಂತ. ಆ್ಯಕ್ಚುಲಿ ನಾನು twenty five thirty years film ಇಂಡಸ್ಟ್ರಿಯಲ್ಲಿ ಇದ್ದೀನಿ. ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ಅಸಿಸ್ಟೆಂಟ್ ಡೈರೆಕ್ಟರಿಂದ ಅಸೋಸಿಯೇಟ್ ಆಗಿ ಕೋ ಡೈರೆಕ್ಟರ್ ವರ್ಕ್ ಮಾಡಿದ್ದೀನಿ. ಇದು ನನ್ನ ಡೈರೆಕ್ಷನ್ ಫಸ್ಟ್ ಚಿತ್ರ ಸಲ್ಯೂಟ್ ಅಂತ. ಮಕ್ಕಳ ಬಗ್ಗೆ ಒಂದು ಮೆಸೇಜ್, ಎಜುಕೇಷನು ಮತ್ತು ತಂದೆ ಮಕ್ಕಳ ಬಾಂಧವ್ಯ ಬಗ್ಗೆ ಒಂದು ಫಿಲಿಮ ಮಾಡ್ಬೇಕಂತ ಒಂದು ಆಸೆ ಇತ್ತು. ಅದನ್ನು ಮಾಡಿದ್ದೀನಿ. ಜನ ಮೆಚ್ಕೊಂಡಿದ್ದಾರೆ, ತುಂಬ ಚೆನ್ನಾಗಿ ಓಡ್ತಾ ಇದೆ. ಆ, ಇನ್ನು ನಮ್ಮ ಸಿನಿಮಾ ಬಗ್ಗೆ ನಾನು ಬ್ಯಾಕ್ಗ್ರೌಂಡ್ ಹೇಳ್ಬೇಕಂದ್ರೆ, ನಾನು ಆ್ಯಕ್ಚುಲಿ ಆರ್ಮಿಯಲ್ಲಿ ನಾನು ಸರ್ವಿಸ್ ಮಾಡಿದ್ದೆ. ಸೆವೆನ್ ಇಯರು ಸಿಗ್ನಲ್ ಕಾರ್ಪ್ಸಲ್ಲಿ ಸರ್ವಿಸ್ ಮಾಡಿದೆ. ಅಲ್ಲಿ ಡ್ರಾಮಾ ಹಾಕಿದಾಗಲ್ಲ ಎಲ್ಲ ಇಷ್ಟು ಚೆನ್ನಾಗಿ ಡ್ರಾಮಾ ಹಾಕ್ತಾನೆ, ಯಾಕೆ ಪಿಕ್ಚರಲ್ಲಿ ಮಾಡ್ಬಾರ್ದು ನನಗೆ ತುಂಬ ಪ್ರೋತ್ಸಾಹ ಕೊಟ್ಟಿದ್ರು. ಹಾಗಾಗಿ ನಾನು ವಾಲಂಟಿಯರ್ ರಿಟೈರ್ಮೆಂಟ್ ತಗೊಂಡು ಈ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಬಂದು ಫುಲ್ಲು ವರ್ಕ್ ಕಲ್ತ್ಬಿಟ್ಟು ಆಮೇಲೆ ಡೈರೆಕ್ಷನ್ ಮಾಡ್ಬೇಕಂತ ಇಷ್ಟು ವರ್ಷ ಆಯಿತು. ಹೀಗಾಗಿ ಈಗ ಇದು ನನ್ನ ಫಸ್ಟ್ ಪಿಕ್ಚರ್ ಸರ್. ಅಷ್ಟೇ, thank you.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ಸರ್?
ನಾನು ಟ್ವೆಂಟಿ ಫೈವ್ ಅಂತ ಫಿಲಮ್ ಇಂಡಸ್ಟ್ರಿಯಲ್ಲಿ ಇದ್ದೀನಿ.
Twenty five years.
Twenty five ಇಯರ್ಸಿಂದ film industry.
Okay okay.
Twenty five.
ಸೇನೆಗಳು ಫಿಲ್ಮ್ ಹೆಂಗೆ ಬಂದ್ರೆ ಸರ್? ಸೇನೆಯಲ್ಲಿದ್ದರು ಫಿಲ್ಮ್ ಬಂದ್ರ ಒಟ್ಟಿಗೆ?
ಅದೇ ನಾನು ಅಲ್ಲಿ ಡ್ರಾಮಾ ಮಾಡಿದ್ದೆ ಆರ್ಮಿಯಲ್ಲಿ. ಅವರೆಲ್ಲ ಡ್ರಾಮಾ ಇಷ್ಟು ಚೆನ್ನಾಗಿ ಮಾಡಿದೆ, ಯಾಕೆ ಪಿಕ್ಚರ್ ಮಾಡಬೇಡ ಅಂದ್ರು. ನನಗೂ ಸಣ್ಣ ವಯಸ್ಸಿಂದ ಪಿಕ್ಚರ್ ಲಾಸ್ಟ್ ಬೆಂಚ್ ಹುಡುಗರೆ ನಾವೆಲ್ಲ ಕಟ್ಟೋರ್ದು ಸಿನಿಮಾನೇ ನೋಡ್ತಾ ಇದ್ದ. ಆದಾಗ ನನಗೆ ತುಂಬ ಇಂಟ್ರೆಸ್ಟ್ ಆಗಿ ಬಂದು ಫಸ್ಟ್ ನಾನೊಂದು ಫಿಲಮ್ ಪ್ರೊಡ್ಯೂಸ್ ಮಾಡಿದೆ. ಆ್ಯಕ್ಚುಲಿ ನಾನು ಆ ಪಿಕ್ಚರ್ ಸೀರಿಯಲ್ ರಮೇಶ್ ಭಟ್ಟಲ್ಲಿ ಆ್ಯಕ್ಟಿಂಗ್ ಮಾಡಿದ್ರು, ನಾವೆಲ್ಲರೂ ಒಂದೇ ಅಂತ ಆ, ದೂರದರ್ಶನ್ ಕೊಟ್ಟಿದ್ದು. ಆಗ ಅದ್ರಲ್ಲಿ ನನಗೆ ತುಂಬ ಲಾಸ್ ಆಯಿತು. ಆಗ ತುಂಬ ಚೀಟ್ ಮಾಡಿದ್ರು. ಆಮೇಲೆ ನಾನೇ ಮಾಡಿ ನಾವೇ ಡೈರೆಕ್ಷನ್ ಕಲ್ತು ನಾವು ಮಾಡ್ಬೇಕಂದ್ರೆ ಚೆನ್ನೈ ಅಣ್ಣ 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 ಫಿಲಮ್ ಇನ್ಸ್ಟಿಟ್ಯೂಟ್ ಅಂತ ಇದೆ, ಅಲ್ಲಿ ಹೋಗಿ direction course D F T ಮಾಡಿ ಬಂದು, ಹಾಂ, ಚೆನ್ನೈಯಲ್ಲಿ ಬಂದು ಇಲ್ಲಿ ಬಂದು ನಮ್ಮ ಡೈರೆಕ್ಟ್ರು ಮಂಡ್ಯ ನಾಗರಾಜು, ಆಲ್ಕೆರೆ ನಾಗಣ್ಣ, ಆ, ಇನ್ನು ಭರದನು, ಸುಮಾರು ಈರಪ್ಪ, ಆ, ನಮ್ಮ ಮಂಗೈ ಹರಿರಾಜ್ ಅಂತ ತಮಿಳ್ ಡೈರೆಕ್ಟ್ರು, ತೆಲುಗು ಡೈರೆಕ್ಟ್ರು ಬಾಬ್ಜಿ ಅಂತ, ಇವ್ರ ಜೊತೆ ತೆಲುಗು, ತಮಿಳು, ಕನ್ನಡದೆಲ್ಲ ವರ್ಕ್ ಮಾಡಿದೆ.
ಇಲ್ಲಿ ಚೆನ್ನೈ ಇಲ್ಲ.
ಎಕ್ಸ್ಪೀರಿಯನ್ಸ್ ಆಯಿತು. ಆಮೇಲೆ ಇನ್ನೊಂದು ನನಗೆ ಏನಂದರೆ ಪ್ರೊಡ್ಯೂಸರ್ನ ಉಳಿಸ್ಬೇಕು. ಯಾಕಂದ್ರೆ ನಾನೇ ಪ್ರೊಡ್ಯೂಸರ್ ತುಂಬ ಲಾಸ್ ಮಾಡ್ಕೊಂಡು ತುಂಬ ಕಷ್ಟಪಟ್ಟಿದ್ದೀನಿ. ಬೇರೆ ಪ್ರೊಡ್ಯೂ ಲಾಸ್ ಮಾಡ್ಕೊಬಾರ್ದು ಅಂತೇಳಿ ಎಷ್ಟು ನಮ್ಮ ಬಡ್ಜೆಟಲ್ಲಿ ಮಾಡ್ಬೋದು ಒಂದು ತೋರಿಸ್ಬೇಕಂತ ನನ್ನ ಬಡ್ಜೆಟಲ್ಲಿ ಮಾಡಿ ಅದಕ್ಕೆ ನಾನೇ ಪ್ರೊಡ್ಯೂಸ್ ಮಾಡಿ ನಾನೇ ಡೈಸಿ ಇದಕ್ಕೆ ಗೆದ್ದಿದ್ದೀನಿ. ದುಡ್ಡು ಲಾಸ್ ಆಗಲ್ಲ, ಜನನೂ ನೋಡ್ತಾ ಇದ್ದಾರೆ. ಹಾಗಾಗಿ ದಯವಿಟ್ಟು ನೀವು ಪಿಕ್ಚರ್ ಮಾಡ್ಬೇಕಂದ್ರೆ ಡೈರೆಕ್ಟರ್ಗೆ ಹೇಳ್ತಾ ಇದ್ದೀನಿ ನಾನು, ನೀವು ಫುಲ್ಲು ತಿಳ್ಕೊಂಡು ಬನ್ನಿ ಕೆಲಸನ. ಸುಮ್ಮನೆ ಏನೋ ಮೂರು ಪಿಕ್ಚರ್ ಅಸಿಸ್ಟೆಂಟ್ ಆಗಿ ಮಾಡ್ತಾ ಬಂದು ನಾನು ಡೈರೆಕ್ಷನ್ ಪ್ರೊಡ್ಯೂಸರ್ ಕ್ಲಾಸ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಎಲ್ಲ ಕೆಲಸ ಕಲ್ತ್ರೆ ನಿಮ್ಗೆ ಎಲ್ಲಿ ಉಳಿಸ್ಬೇಕು ನಿಮ್ಗೆ ಐಡಿಯಾ ಬರುತ್ತೆ. ಹಾಗಾಗಿ ನೀವು ಎಡಿಟಿಂಗ್ ನಾಲೆಜ್ ಬೇಕು, ಮ್ಯೂಸಿಕ್ ನಾಲೆಜ್ ಬೇಕು, ಪ್ರತಿಯೊಂದು ನಾಲೆಜ್ ಇತ್ತಂದ್ರೆ ನಿಮಗೆ ಅನುಕೂಲ ಆಗುತ್ತೆ, ಇಲ್ಲ ನಿಮ್ಗೆ ತೊಂದರೆ ಆಗುತ್ತೆ. ಎಲ್ಲ ನಿಮಗೆ ಅವ್ರು ಹೇಳ್ದಾಗ ನೀವು ಕೇಳೋಕೆ ಶುರು ಮಾಡ್ತೀರ, ಅಲ್ಲಿ ನೀವೆಲ್ಲ ಡೈರೆಕ್ಟರ್ ಆ ಥರ ಆಗ್ಬಿಡುತ್ತೆ. ಅದಕ್ಕೆ ಡೈರೆಕ್ಟ್ರೇ ಪ್ರತಿ ಅದಕ್ಕೇನೆ ಕ್ಯಾಪ್ಟನ್ ಅದು ಶಿಪ್ ಅಂತ ಯಾಕೆ ಹೇಳ್ತಾರೆ ಅಂದರೆ ಡೈರೆಕ್ಟರ್ ಮಾತ್ರ ಹೇಳ್ತಾರೆ, ಬೇರೆ ಯಾರಿಗೂ ಹೇಳಲ್ಲ. ಅವ್ರು ಇಷ್ಟು ಡ್ಯಾನ್ಸು, ಕೊರಿಯೋಗ್ರಫಿ ಎಲ್ಲ ಇರುತ್ತೆ, ಅವ್ರನ್ನೆಲ್ಲ ಫುಲ್ ಮೇಂಟೈನ್ ನಮ್ಗೆ ಗೊತ್ತಿರಬೇಕು. ಸಾಂಗ್ ಮ್ಯೂಸಿಕ್ ಹೆಂಗೆ ಸಾಂಗ್ ತೆಗಿಬೇಕು ಇದೆಲ್ಲ ಗೊತ್ತಿದ್ರೆ ಮಾತ್ರ ಒಂದು ಪಿಕ್ಚರ್ ಚೆನ್ನಾಗಿ ಮೂಡ್ ಬರುತ್ತೆ. ಇದರಲ್ಲಿ ಎರಡು ಸಾಂಗ್ ಇದೆ, ಒಂದು ತಂದೆ ಬಗ್ಗೆ ಇದೆ, ಇನ್ನೊಂದು ಹುಡುಗರು ಮಕ್ಕಳು ಲಾಸ್ಟ್ ಬೆಂಚ್ ಏನು ಖುಷಿಯಾಗಿರ್ತಾರೆ ಅಂತ ಆ ಥರ ಸಾಂಗು ಎಲ್ಲ ತುಂಬ ಚೆನ್ನಾಗಿ ತುಂಬ ಮೆಚ್ಕೊಂಡಿದ್ದಾರೆ. ಸಾಂಗಿಂದಲೇ ಜನ ಹುಡುಗರು ಬರ್ತಾ ಇದ್ದಾರೆ ನಮ್ಮ ಪಿಕ್ಚರ್ಗೆ.
ಹಾಗಾಗಿ ಇಲ್ಲಿ
ಸರ್, ಈ ಕತೆ ನಿಮ್ಮದೇನಾ ಅಥವಾ?
ಹಾಂ, ಅದೇ ಈ ಕತೆ ಬಂದು ನಮ್ಮದೇ ಅಂತ ಓನ್ ಕತೆ ಅದಲ್ಲ, ಇದು ನನ್ನ ಸ್ಟೋರಿ ಇದೆ. ನಾನು ಚಿಕ್ಕ ವಯಸ್ಸು ಏನು ತಲೆಟ ಮಾಡಿದ್ದೆ, ಏನು ಕಟ್ಟು ಹೊಡೆದು ಹೊಡೆದೆ, ನಮ್ಮ ತಂದೆ ಹೊಡೆದ್ರೆ ನಾನು ಮನೆ ಬಿಟ್ಟು ಓಡೋಗಿದ್ದೆ. ಅದನ್ನೇ ಪಿಕ್ಚರ್ ಆಗಿ ತೆಗ್ದೀನಿ. ಮನೆ ಬಿಟ್ಟು ಓಡಿ ಎಷ್ಟು ಕಷ್ಟ ಆಗುತ್ತೆ, ಎಜುಕೇಷನ್ ಎಷ್ಟು ಇಂಪಾರ್ಟೆಂಟು, ತಂದೆ ನಮಗೋಸ್ಕರ ಎಷ್ಟು ಕಷ್ಟಪಡ್ತಾ ಅಂದ್ರೆ ನನಗೆ ಅರಿವಾಯಿತು. ಆಮೇಲೆ ಮತ್ತೆ ಬಂದೆ, ಎಜುಕೇಷನ್ ಮಾಡಿದೆ, ಸೆಕೆಂಡ್ ಪಿ ಯುವರೆಗೂ ಓದಿದೆ, ಆಮೇಲೆ ಆರ್ಮಿಗೆ ಜಾಯಿನ್ ಮಾಡಿದೆ. ಇವಾಗ ನನ್ನ ತಂದೆಗೆ ಪ್ರೀತಿ ಮಾಡ್ಬೇಕಂತ ಆಸೆ ಇದೆ. ನನ್ನ ತಂದೆ ಆದ್ಮೇಲೆ ನನ್ನ ತಂದೆ ಪ್ರೀತಿ ಅಂತ ಅರ್ಥ ಆಯಿತು. ಅದಕ್ಕೆ ಮುಂಚೆ ಯಾಕೆ ಅಪ್ಪ ಹೊಡಿತಾರೆ, ನಾನು ತಪ್ಪು ಮಾಡಿದ್ದೀನಿ, ಆದರೂ ಇವ್ರು ಯಾಕೆ ನಮ್ಗೆ ಹಿಂಗೆ ಹೊಡಿತಾ ಇದೆ ಅಂತ ನನಗೆ ಅವ್ರ ಮೇಲೆ ಸಿಟ್ಟಿತ್ತು. ಬಟ್ ನಾನು ತಂದೆ ಆಗಿ ನನ್ನ ಮಕ್ಕಳನ್ನ ಬೆಳೆಸಿದಾಗ ನನಗೆ ನಮ್ಮ ತಂದೆ ಕಷ್ಟ, ಅವ್ರಿಗೆ ನನಗೋಸ್ಕರ ಎಷ್ಟು ಶ್ರಮ ಪಟ್ಟಿದೆ ಅಂತ ಗೊತ್ತಾಯಿತು. ಇದನ್ನ ಒಂದು ಪಿಕ್ಚರ್ ಮಾಡ್ಬೇಕಂತೇಳಿ ನನ್ನ ಸ್ಟೋರಿಯನ್ನು ನಾನು ಪಿಕ್ಚರ್ ಮಾಡಿದ್ದೆ.
ಸರ್, ತಂದೆ ಮಗನ ಕತೆ ಅಂತಿದ್ದೀರಾ, ಚಿತ್ರದ ಹೆಸರು ಬಂದು ಸಲ್ಯೂಟ್ ಅಂತಿದೆ, ಅದಕ್ಕೂ ಅದಕ್ಕೂ ಏನು ಸಂಬಂಧ?
ಹ್ಞೂ ಹಾಂ, ಅದೇ ಹಾಂ, ಅದಕ್ಕೆ ಏನು ಸಮ ಅಂತ ಹೇಳಿದ್ರೆ, ಇಲ್ಲಿ ಈ ಪ್ರಪಂಚದ ಹುಟ್ಟೋ ಪ್ರತಿಯೊಂದು ಮಕ್ಕಳು ಒಳ್ಳೆಯವರಾಗೆ ಹುಟ್ಟುತ್ತಾರೆ. ಮುಂದೆ ಅವ್ರು ಒಳ್ಳೆಯವರಾಗೋದು ಕೆಟ್ಟವರಾಗೋದು ಅವರ ತಂದೆ ತಾಯಿ ಈ ಸಮಾಜ ಅವ್ರ ಜೊತೆ ಹೆಂಗೆ ಇರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇದರಲ್ಲಿ ಮುಖ್ಯವಾಗಿ ತಂದೆ ಪಾತ್ರ ತುಂಬ ಇಂಪಾರ್ಟೆಂಟು. ಇದರಲ್ಲಿ ಮೂರು, ಒಂದು ಬ್ಯಾಡ್ ಫಾದರ್ ಅಂತ ನಮ್ಮ ಸಿನಿಮಾ ಸಲ್ಯೂಟ್ ಮೂವಿಯಲ್ಲಿ bad father, good father, god father. Bad ಫಾದರಿಂದ ಒಬ್ಬ ಚೆನ್ನಾಗಿ ಹೋದ ಹುಡುಗ ಲೈಫ್ ಹೆಂಗೆ ಹಾಳಾಗೋಯ್ತು ಅನ್ನೋದು. ಇನ್ನೊಂದು ಗುಡ್ ಫಾದರು, ಮಗನ ಕೆಟ್ಟ ದಾರಿ ಮಗನ ಹೆಂಗೆ ತಿದ್ದಿ ಒಳ್ಳೆ ದಾರಿಗೆ ತರ್ತಾರೆ ಅನ್ನೋದು ಅವ್ರು ಗುಡ್ ಫಾದರ್ ಇರ್ತಾರೆ. ಗಾಡ್ ಫಾದರ್ ಅಂದ್ರೆ ಅವ್ರದೇ ಮಗ ಇರಲ್ಲ, ಅವನು ಬೇರೆಯವ್ರ ಮಗನ ತನ್ನ ಮಗನಾಗ ಸಾಕಿ ಒಂದು ಅವ್ನು ಒಳ್ಳೆ ಆಫೀಸರ್ ಆಗ್ಬೇಕು ಬರಿಬೇಕಂತ ಅವ್ರು ಇದು ಮಾಡ್ತಾರೆ, ಸಮಾಜಕ್ಕೋಸ್ಕರ ಸೇವೆ ಮಾಡ್ತಾರೆ ಅಂಥವ್ರು ಗುಡ್ ಗಾಡ್ ಫಾದರ್ ಅಂತೇಳಿ ಈ ಥರ ಮೂರು ತಂದೆ ಮಕ್ಕಳ ಬಾಧೆ ಇದೆ. ಮೂರು ತೋರಿಸಿ, bad father, good father, god father ಅಂತ ಮೂರು ಫಾದರ್ ಕ್ಯಾರೆಕ್ಟರ್ ಇದೆ. ಅದರಲ್ಲಿ ತಂದೆ ಜೀವಂತ ಆಗಿರುವಾಗಲೇ ಅವ್ರಿಗೆ ಪ್ರೀತಿ ಮಾಡಿ, ಸತ್ ಮೇಲೆ ನೀವು ಎಷ್ಟೇ ಹತ್ರನೂ ಹೋದವ್ರು ಮತ್ತೆ ಬರಲ್ಲ ಅನ್ನೋದು ಕಾನ್ಸೆಪ್ಟ್ ಮೇನು. Education important.
Sir, ಈ ಸಿನಿಮಾದಲ್ಲಿ ಯಾವ್ಯಾವ ಕಲಾವಿದರು ಮಾಡಿದ್ದಾರೆ?
ಹಾಂ, ಈ ಸಿನಿಮಾದಲ್ಲಿ ನಮ್ಮ ಶಿವ ಕಾರ್ತಿಕ್ ಅಂತ ಹಾಂ ಇವರು ಆಲ್ರೆಡಿ ಮಾಡಿದ್ದಾರೆ.
ನಮಸ್ಕಾರ
ಕಾರ್ತಿಕ್ ತಲ್ಕಳ್ ಅಂತ, ನಮ್ಮ ಪರ್ನೀತ್ ಅಂತ ಮೇನ್ ಹುಡುಗನ ಕ್ಯಾರೆಕ್ಟರ್, ತಂದೆ ಕ್ಯಾರೆಕ್ಟರ್ ಮಾಡಿ ಹುಡುಗನ ಕ್ಯಾರೆಕ್ಟರ್ ಮಾಡಿದ್ದಾರೆ. ಇವರು ತಂದೆ ಕ್ಯಾರೆಕ್ಟ್ರು, ಅದಕ್ಕೆ ಗಾಡ್ ಫಾದರ್ ಕ್ಯಾರೆಕ್ಟರ್ ಇವ್ರು ಮಾಡಿದ್ದಾರೆ. ಇವರು ನನ್ನ ಮಗನ ಕ್ಯಾರೆಕ್ಟ್ರು, ನಾನು ಗುಡ್ ಫಾದರ್ ಅಂತ. ಇನ್ನೊಬ್ರು ಮಂಜು, ಇನ್ನೊಬ್ರು ಇವ್ರ ಫ್ರೆಂಡ್ ಅವರು, ಇನ್ನೊಬ್ರು ಬ್ಯಾಡ್ ಫಾದರ್ ಅಂತ ಒಬ್ರು ಇದ್ದಾರೆ, ಅವ್ರ ಕ್ಯಾರೆಕ್ಟರ್ ಮಾಡಿದ್ದಾರೆ.
ಗಾಡ್ ಫಾದರ್
ಹುಡುಗರು ಇನ್ನೂ ಮೂರು ಜನ ಸ್ಕೂಲ್ ಹೋಗ್ಬಿಟ್ಟವ್ರು, ಅವರು ರಜೆ ಕೊಟ್ಟಿಲ್ವಂತೆ, ಆಗ ಅವ್ರು ಬಂದಿಲ್ಲ. ಆ ಹುಡುಗಿ ಬಾಮ, ಈ ಹುಡುಗಿ ಆ ಹುಡುಗನ ಫ್ರೆಂಡ್ ಕ್ಯಾರೆಕ್ಟರ್ ಮಾಡಿದ್ದಾಳೆ, ಕ್ಲಾಸ್ಮೇಟ್ ಅವರು ಫ್ರೆಂಡ್ ಕ್ಯಾರೆಕ್ಟರ್ ಮಾಡಿದ್ದಾರೆ ಈ ಥರ. ಆಮೇಲೆ ಗೀತಾ ಅಂತ ಅವ್ರ ತಾಯಿ ಪಾತ್ರ, ಮಗನಿಗೋಸ್ಕರ ಹೆಂಗೆ ಬೆಳೆಸ್ಬೇಕು. ಎಲ್ಲಿ ಗೀತಾ? ಗೀತಾ ಅವರು ಹಾಂ ಒಳಗಡೆ ಇದ್ದಾರೆ ಅಂತ ಕಾಣುತ್ತೆ ಅವರು. ಹಾಂ, ಹೀರೋಯಿನ್ ಹೀರೋ. ಆಮೇಲೆ ಎಲ್ಲಿ ಇನ್ನೊಬ್ಬ ಶಿಲ್ಪ ಬಾಮ, ಅಲ್ಲೋ ನಿಂತ್ಕೊಂಡ್ರಿ ಏನು ನಿಮಗೆಲ್ಲ ಕರಿಬೇಕಾ? ಇವರು ಅದೇ ಇವ್ರಿಗೆ ಜೋಡಿ ಪಾತ್ರ ನಾಯಕಿ ಈ ಥರ ಸೆಕೆಂಡ್ ಹೀರೋಯಿನ್ ಥರ ಮಾಡಿದ್ದಾರೆ.
ಓಕೆ.
ಸಾಂಗಲ್ಲಿ ಇಬ್ರು ಒಂದೊಂದು ಸಾಂಗ್ ಮಾಡಿದ್ದಾರೆ. ಮಕ್ಕಳ ಸಾಂಗ್ ಇವ್ರು ಮಾಡಿದ್ದಾರೆ, ತಂದೆ ಸಾಂಗ್ ಇವ್ರು ಮಾಡಿದ್ದಾರೆ. ಭಾಸ್ಕರ್ ಅಂತ ಇವ್ರು ತುಂಬಾ ಪಿಕ್ಚರ್ ಆಲ್ರೆಡಿ ತಮಿಳು, ಕನ್ನಡ ಎಲ್ಲ ತೆಲುಗೆಲ್ಲ ಮಾಡಿದ್ದಾರೆ. ಇವ್ರದ್ದು ಫಸ್ಟ್ ಪಿಕ್ಚರ್ ನಮ್ಮ ಸಾಂಗ್ ಫಸ್ಟ್ ಪಿಕ್ಚರ್ ಮಾಡಿದ್ದಾರೆ.
ಹಾಗಾಗಿ ವಿತರಕರು ನಮಗೆ ಸಪೋರ್ಟ್ ಮಾಡೋ ರಮೇಶ್ ಅಂತ ಮಾಡಿದ್ದಾರೆ. ಆಮೇಲೆ ಅವರಿಂದ ಇವ್ರು ನಮ್ಮ ಸರ್ ಥಿಯೇಟ್ರ್ ಬ್ಯಾಡಿಗೆಯಲ್ಲಿ, ಹಾಂ ಅದೇ ಬ್ಯಾಡಿಗೆಯಲ್ಲಿ ಅಮ್ಮ ಸರ್ ಅಂತ, ಹಾಂ ಬ್ಯಾಡಿಗೆಯಲ್ಲಿ ಇವ್ರ ಥಿಯೇಟ್ರಲ್ಲೇ ಎಂಟು ವಾರ ಓಡ್ತಾ ಇದೆ ಕಂಟಿನ್ಯೂ ಆಗಿ.
ಬ್ಯಾಡಿಗೆ ಇಲ್ಲ. ಥಿಯೇಟರ್ ಹೆಸರು?
ಶೋಭಾ, ಹಾಂ ಶೋಭಾ ಅಂತ.
ಹಾಂ, ಶೋಭಾ.
ಹಾಂ ಇದರಲ್ಲಿ ನಮ್ಮ ಪಕ್ಕೀರಪ್ಪ, ಹಾಂ ನಮ್ದು ಅನಿತಾ
ಮಾತಾಡಿ, ಅವ್ರು ಮಾತಾಡ್ಲಿ ಕೊಡಿ ಇಲ್ಲಿ ಥಿಯೇಟರ್ ಮಾತಾಡಿ ಬನ್ನಿ.
ಸರ್, ನನ್ನ ಹೆಸರು ಅಹಮದ್ ಅಂತ ಹೇಳಿ.
ಆನಿತಾ ಆನಿತಾ ಅನಿತಾ.
ಆ, ಬ್ಯಾಡಗಿ ಥಿಯೇಟರ್ ಶೋಭಾದಲ್ಲಿ ಸಲ್ಯೂಟ್ ಸಿನಿಮಾ ಐವತ್ತನೇ ದಿನಕ್ಕೂ ಓಡ್ತಾ ಇದೆ.
ಸ್ವಲ್ಪ ಜೋರು ಜೋರಾಗಿ ವಾಯ್ಸ್
ಐವತ್ತನೇ ದಿನಕ್ಕೂ ಓಡ್ತಾ ಇದೆ.
ಸರ್. ಇನ್ನು ಸರ್ ಸರ್ ಅಲ್ಲಿ ಅಲ್ಲಿ ಇಲ್ಲ ಇಲ್ಲ, ಹಾಂ ಮಾತಾಡಿ ಸರ್.
ಐವತ್ತನೇ ದಿನಕ್ಕೂ ಓಡ್ತಾ ಇದೆ. ಇಂಥ ಸಮಯದಲ್ಲಿ ಇಂಥ ಸಿನಿಮಾ ಈಗ ಯಾವುದೋ ಥಿಯೇಟ್ರದಲ್ಲಿ ಕಲೆಕ್ಷನ್ಸ್ಗಳು ಇಲ್ಲ. ಅಂಥ ಟೈಮಲ್ಲಿ ನಮ್ಮ ಹುಡುಗರೆಲ್ಲ ಬಂದು ಬ್ಯಾಡಗಿ ಥಿಯೇಟರ್ ಶೋಭಾ ಥಿಯೇಟರ್ದಲ್ಲಿ ನೋಡ್ತಾ ಇದ್ದಾರೆ ಅಂದರೆ ನಮಗೂ ಭಾರಿ ಖುಷಿ ಆಗ್ತಾ ಇದೆ. ಇದೇ ಥರ ಜನ ಎಲ್ಲ ಬಂದು ಥಿಯೇಟ್ರದಲ್ಲಿ ಸಿನಿಮಾ ನೋಡಿದರೆ ಇನ್ನೂ ಒಳ್ಳೇದಾಗತ್ತೆ ಅಂತ ನಾವು ಅನ್ಕೋತೀವಿ ಸರ್.
ಎಷ್ಟು ಶೋ ನಡೀತಾ ಇದೆ ಸರ್?
ಒಂದು ಶೋ ನಡೀತಾ ಇದೆ ಸರ್, Morning show sir.
ಮಾರ್ನಿಂಗ್ ಶೋನಾ ಯಾವುದು?
Regular ಆಗಿ ನಡೀತಾ ಇದೆ.
ಹಾಂ, ಸ್ಟಾರ್ಟಿಂಗಲ್ಲಿ ಒಂದು ಎರಡು ವಾರ ರೆಗ್ಯುಲರ್ ಆಗಿ ಹೋಯಿತು. ಆಮೇಲೆ ಒಂದು ಶೋ ಮಾಡಿದ್ದೀವಿ. ಪ್ರತಿ ಶೋಗೂ ಜನ ಬರ್ತಾ ಇದ್ದಾರೆ ಸರ್. ಇಂಥ ಟೈಮಲ್ಲಿ ಜನ ಬರ್ತಾರೆ ಅಂದರೆ ಆ ಸಿನಿಮಾಗೆ ಒಂದು ಒಳ್ಳೆ ಹೆಸರು ಬಂದಿದೆ ಅಂತ ಬರ್ತಾ ಇದ್ದಾರೆ ಅಂತ ಅನ್ಕೋತೀವಿ ಸರ್.
ಆಮೇಲೆ ಈ ಸ್ಕೂಲು ಇಲ್ಲಿ ನಾನು ಕೇಳಿದಾಗ ಈ ಸ್ಕೂಲ್ ಯಾರು ಅನ್ಕೊಂಡ ಸಾರು ನಮ್ಮ ಪ್ರೊಡ್ಯೂಸರ್ ಇವ್ರು ಪ್ರೊಡ್ಯೂಸ್ ಮಾಡಿದ್ದಾರೆ. ಈ ಸ್ಕೂಲ್ ನ್ಯಾಷನಲ್ ಸ್ಕೂಲ್ ಅಂತ, ಆ ಬ್ರಿಲಿಯಂಟ್ ನ್ಯಾಷನಲ್ ಸ್ಕೂಲ್
ಬ್ರಿಲಿಯಂಟ್ ನ್ಯಾಷನಲ್ ಸ್ಕೂಲ್ ಅಂತೇಳಿ
ಬನ್ನಿ.
ಓನರು ಸರ್, ನೀವು ಹೇಳಿ ಸರ್. ಒಳ್ಳೆ ಅನುಕೂಲ ಮಾಡಿಕೊಡ್ತಾರೆ.
ಹಾಂ, ಹೇಳಿ ಸರ್.
ನಾವು ನಮ್ಮದು ಬ್ರಿಲಿಯಂಟ್ ನ್ಯಾಷನಲ್ ಸ್ಕೂಲ್ ಅಂತಿದೆ. ಪ್ರೊಡ್ಯೂಸರ್ ಬಾಬು ಅವ್ರು ಬಂದು ಕೇಳಿದ್ರು, ಡೈರೆಕ್ಟ್ರು, ಈ ಥರ ನಿಮ್ಮ ಸ್ಕೂಲ್ ಬೇಕು, ಬಿಟ್ಕೊಡ್ಬೇಕು ಅಂತ ಕೇಳಿದ್ರು. ಆ ಬಿಟ್ಕೊಟ್ವಿ. ನಮ್ಮ ಮಕ್ಕಳು ಅದರಲ್ಲಿ ಡ್ಯಾನ್ಸ್ ಮಾಡಿದ್ರೆ ಒಳ್ಳೆ ಡ್ಯಾನ್ಸ್ ಮಾಡ್ಸಿದ್ರು, ಡ್ಯಾನ್ಸ್ ಕಲ್ಸ್ಕೊಟ್ರು. ಮತ್ತು ಅವ್ರು ನಮ್ಮ ಫ್ರೆಂಡ್ ಮಂಜು ಅಂತಿದ್ದಾರೆ, ಹೀರೋ ಅವರಪ್ಪ, ಹುಡುಗ ಇದಲ್ಲ, ಹುಡುಗ ಅವ್ರ ತಂದೆಯವ್ರು ಕೇಳಿದ್ರು, ಈ ಥರ ಬಿಟ್ಕೊಡ್ಬೇಕು ನಮ್ಮ ಸಾರ್ ಕೇಳ್ತಾಯಿದ್ರು. ನಾವು ಸೋಮವಾರ ನೀವು ಏನು ಬೇಕಾ ಮಾಡ್ಕೊಳ್ಳಿ, ಬಿಟ್ಕೊಡ್ತೀವಿ ಚೆನ್ನಾಗಿ ಅಂತ ಹೇಳಿದ್ರು. ಚೆನ್ನಾಗಿ ಮಕ್ಕಳೆಲ್ಲ ಚೆನ್ನಾಗಿ ಮಾಡಿದ್ರು. ಆ ಹುಡುಗನ ಒಳ್ಳೆ ಡ್ಯಾನ್ಸ್ ಆಡ್ದ, ತುಂಬ ಖುಷಿ ಆಯಿತು. ಫಿಲಮ್ ನೋಡಿದ್ವಿ, ತುಂಬ ಚೆನ್ನಾಗಿದೆ. Thank you.
ಸರಿ, ಬಾ
ಕಲಾವಿದರು.
ಹೇಳಿ.
ಅಲ್ಲಿ ಅಲ್ಲಿ ಮಾಸ್ಟರ್ ಖ್ಯಾತ, ಅಲ್ಲಿ ಮಾಸ್ಟರ್ ಕಂಪೇರ್ ಹೇಳಿ
ಹಾಂ, ಹೇಳಿ ಹೇಳಿ, ಮಾತಾಡಿ.
ಎಲ್ಲರಿಗೂ ನಮಸ್ಕಾರ.
ಸರ್.
ಈ ಸಿನಿಮಾದಲ್ಲಿ, ಸೆಲ್ಫ್ ಸಿನಿಮಾದಲ್ಲಿ ಶಿವ ಕಾರ್ತಿಕ್ ಅಂತ ಹೇಳಿ ಅವ್ರ ಫ್ರೆಂಡ್ ಕ್ಯಾರೆಕ್ಟರ್ ಮಾಡಿದ್ದೀನಿ.
ಹೇಗಿತ್ತು ಅನುಭವ?
ಹೇಳಿ ನಿಮ್ಮ ಬಗ್ಗೆ.
ಅಂದರೆ ಈ ಸಿನಿಮಾದಲ್ಲಿ ಪ್ರತಿಯೊಂದು ತಂದೆ ಕ್ಯಾರೆಕ್ಟ್ರು ಅಥವಾ ಪಾಲಕರು ಯಾವ ಥರ ಮಕ್ಕಳನ್ನ ಬೆಳೆಸ್ಬೇಕು, ಯಾವ ಥರ ಇಲ್ಲ ಅನ್ನೋದು ಒಂದು ಅನುಭವ ಇದರಲ್ಲಿ ಮೂಡಿ ಬಂದಿದೆ ಈ.
ಡಾಕ್ಟರ್ ಯೂನಸ್ ಜೋನ್ಸ್ ಅಂತ. ಇದಕ್ಕೆ ಮುಂಚೆ ನನಗೆ ಸೂಪರ್ ಜೋನ್ಸ್ ಅಂತ ಇದ್ದರು. ನಾನು ಐದು ಲ್ಯಾಂಗ್ವೇಜಲ್ಲಿ ಫೈಟ್ ಮಾಸ್ಟರ್ ಆಗಿರ್ತೀನಿ. ಹೀಗಾಗಿ ಎರಡು ಸಿನಿಮಾ ಹೀರೋ ಕೂಡ ಮಾಡಿರ್ತೀನಿ, ಪ್ರೊಡ್ಯೂಸ್ ಕೂಡ ಮಾಡಿರ್ತೀನಿ. ಐದು ಲ್ಯಾಂಗ್ವೇಜಲ್ಲಿ ನೂರ ಅರವತ್ತೈದು ಸಿನಿಮಾಗಳು ಮಾಡಿರ್ತೀನಿ. ಹೀಗಾಗಿ ನಮ್ಮ ಭರತ್ ಬಾಬು ಅವರು ಇವತ್ತೊಂದು ಸಿನಿಮಾ ಮಾಡಿದ್ದಾರೆ.
ಒಂದು ಈ ಚಿಕ್ಕ ಮಕ್ಕಳನ್ನೆಲ್ಲ ಇಟ್ಕೊಂಡು ನನಗೆ ಯಾವಾಗ ಯಾವಾಗ ಕರೆಯೋರು, ಈ ಪಿಕ್ಚರ್ ಫೈಟ್ ಮಾಡಿಕೊಡಿ ಬನ್ನಿ, ಆರ್ಟಿಸ್ಟಾಗಿ ಮಾಡಿ ಅಂತ. ನಿಮ್ಗೆ ಗೊತ್ತು, ಕಾರಣಾಂತರಗಳಿಂದ ನಾನು ದೊಡ್ಡ ದೊಡ್ಡ ಸಿನಿಮಾಗಳು ಮಾಡಿರೋದು. ಕರಿಯ, ರಾಕ್ಷಸ, ಸೈನೈಡು, ತೆಲುಗಲ್ಲಿ ಇವಾಗ ಮಾದೇವ್ ಅಂತ ಮಾಡಿದ್ದೀನಿ. ಅದು ಬಾಹುಬಲಿ ಪಿಕ್ಚರ್ ನೀವು ನೋಡಿರ್ಬೋದು. ಫಸ್ಟ್ ಪಾರ್ಟಲ್ಲಿ ವಿಲನ್ ಇರ್ತಾರೆ ಅವರು, ನಾನು ಇಬ್ಬರು ವಿಲನ್ ತೆಲುಗು ಪಿಕ್ಚರಲ್ಲಿ. ಪ್ರಭಾಸ್ ಮಚ್ಚ ಅವರು ಬಾಮೈದ ಏನು ವರ್ಮಾ ಅಂತ ಹೀರೋ ಆಗಿರ್ತಾರೆ. ಹೀಗಾಗಿ ಆ, ಅದಕ್ಕೆ ಸುರೇಶ್ ಅಂತ ದೊಡ್ಡ ಡೈರೆಕ್ಟ್ರು, ಈ ಎನ್ ಟಿ ಆರ್ದು, ಜೂನಿಯರ್ ಎನ್ ಟಿ ಆರ್ದು ನಾಗ ಅಂತ ಮಾಡಿದರು ಏಯ್ಟೀನ್ ಇಯರ್ಸ್ ಬ್ಯಾಕ್. ದೊಡ್ಡ ಸೂಪರ್ ಬ್ಲಾಕ್ ಬಸ್ಟರ್ ಇಟ್ಟದು. ಆ ಪಿಕ್ಚರಲ್ಲಿ ಇವಾಗ ವಿಲನ್ ಮಾಡಿದ್ದೀನಿ. ಪಿಕ್ಚರ್ ಹೆಸರು ಮಹಾದೇವ್ ಅಂತ ತೆಲುಗಲ್ಲಿ. ನಮ್ಮ ಇವತ್ತು ಇವತ್ತು ನಾನು ಏನಕ್ಕೆ ಬಂದಿದ್ದೀನಿ ಅಂದರೆ,
ಫ್ರೆಂಡ್ಶಿಪ್ ನಮ್ದು.
ಭಾರಿ ಭಾರಿ ಫ್ರೆಂಡ್ಶಿಪ್ಪು, ಭಾರಿ ಬಡತನದಿಂದ ಸಿನಿಮಾ ಮಾಡಿರೋರು. ಈ ಸಿನಿಮಾ ಸೆವೆಂಟಿ ಫೈವ್ ಡೇಸ್ ಓಡಿರೋದು ನಿಜವಾಗ್ಲೂ ಒಂದು ದೊಡ್ಡ ವಿಚಾರ. ಈ ಥರ ಈ ಡಿಜಿಟಲ್ ಕಾಲದಲ್ಲಿ ಮತ್ತು ಈ ಥರ ಈ ಏನು ಟಾಪ್ ಟೆಕ್ನಿಕಲಿ ವರ್ಕ್ ಆಗೋ ಈ ಮಾಡರ್ನ್ ಸೊಸೈಟಿಲಿ ಈ ಚಿಕ್ಕ ಮಕ್ಕಳನ್ನೆಲ್ಲ ಇಟ್ಕೊಂಡು ಒಂದು ಪ್ರಯತ್ನ ಮೇಲೆ ನನಗೆ ಗೊತ್ತಿರಂಗೆ ಒಂದು ಐದಾರು ವರ್ಷದಿಂದ ದೊಡ್ಡ ಪ್ರಯತ್ನದಲ್ಲಿದ್ದರು. ಇವತ್ತು ಅವ್ರು ಸಕ್ಸಸ್ಫುಲ್ಲಾಗಿ ಸೆವೆಂಟಿ ಫೈವ್ ಡೇಸ್ ಮಾಡಿದ್ದಾರೆ. ಅದು ಥಿಯೇಟ್ರೇ ಇಲ್ದಿರೋ ಕಾಲದಲ್ಲಿ ಇವತ್ತು ಸೆವೆಂಟಿ ಫೈವ್ ಡೇಸ್ ಮಾಡಿರೋದು ದೊಡ್ಡ ವಿಚಾರ. ಆ ಮುಂಬರುವ ಕಾಲದಲ್ಲಿ ಆ, ಅವ್ರಿಗೆ ಒಳ್ಳೇದಾಗಲಿ. ನಾನು ಜೊತೆಗಿರ್ತೀನಿ, ಬೇಕಾದ್ರೆ ನಾನು ಕೂಡ ಕಾಲ್ ಶೀಟ್ ಕೊಡ್ತೀನಿ, ನನಗೂ ಕೂಡ ಹೀರೋ ಮಾಡ್ತೀನಿ ಅಂತ ಹೇಳಿದ್ದಾರೆ. ನೋಡೋಣ, ಅವ್ರಿಗೆ ಒಳ್ಳೇದಾಗಲಿ, ಎಲ್ಲರೂ ಶುಭ ಹಾ- ಹಾರೈಸೋಣ. ಇನ್ನೊಂದು ದೊಡ್ಡ ವಿಚಾರ ಏನಂದರೆ, ಅವರೊಬ್ಬರು ಮಿಲ್ಟ್ರಿ ಮ್ಯಾನ್. ಅವರು ಯಾರು ಈ ದೇಶಕ್ಕೋಸ್ಕರ ಹೋರಾಡಿ ಹೋರಾಟ ಮಾಡಿರುವಂಥ ಒಂದು ಸೈನಿಕ. ಇವತ್ತು ಫಿಲಿಮ್ ಡೈರೆಕ್ಷನ್ ಕೂಡ ಮಾಡಿದ್ದಾರೆ ಅನ್ನೋದು ನಮ್ಮೆಲ್ಲರಿಗೆ ಗೊತ್ತಿರಬೇಕಾಗಿರೋ ವಿಚಾರ ಅಂತ ಹೇಳಿ ನನ್ನ ಮಾತು ಮುಗಿಸಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರಾಜ್ ಭಾಸ್ಕರ್ ಅಂತ. ನಾನು ಕನ್ನಡ ಕನ್ನಡದಲ್ಲಿ ಒಂದು two hundred three hundred pictures ಮಾಡಿದ್ದೀನಿ. ಈ ಪಿಕ್ಚರ್ ನಮ್ಮ ಬ- ಭರತ್ ಬಾಬು ಸಾರು ಮ- ಭರತ್ ಬಾಬು ಸಾರು ನಮ್ಮ ಫ್ಯಾ ಒಂದು ಒಂದು ಫ್ರೆಂಡ್ ಫ್ರೆಂಡಿಗೆ ಫ್ರೆಂಡಿಗೆ ಮುಂಚೆ ಒಂದು ಡೈರೆಕ್ಟರ್ ಇದರಲ್ಲಿ ನಾನು ನೋಡಿದ್ದೀನಿ.
ಸ್ವಲ್ಪ ಸೌಂಡ್ ಫ್ರೆಂಡ್
ಆವಾಗ ಹೇಳಿದ್ದಾರೆ, ಒಂದು ಪಿಕ್ಚರ್ ಮಾಡಿದ್ದೀನಿ, ಮಾಡಿಕೊಡಿ ಅಂತ ಹೇಳಿದ್ದಾರೆ. ಸರಿ, ಮಾಡಿಕೊಡ್ತೀನಿ ಸರ್ ಹೇಳಿದ್ದೀನಿ. ಆ ಥರ ಪಿಕ್ಚರ್ ನೋಡಿದರೆ ತುಂಬ ಸೂಪರಾಗಿ ಮಾಡಿದ್ದಾರೆ. ಡಿಫ್ರೆಂಟ್ ಇದು ಇದು ಎಲ್ಲರೂ ಫೈಟ್, ಲವ್ ಆ ಥರ ಮಾಡ್ತಾರೆ. ಅದೆಲ್ಲ ಇಲ್ಲ, ಅಪ್ಪ ಸೆಂಟಿಮೆಂಟ್ ಇಟ್ಕೊಂಡು ಆ, ಚೆನ್ನಾಗಿ ಮಾಡಿದ್ದಾರೆ. ಆ ಪಿಕ್ಚರ್ ಎಲ್ಲರೂ ನೋಡಬೇಕು. ಏನಂದರೆ ಒಂದು ಒಂದು ಮ- ಮಕ್ಕಳು ಅದು ಮಾ ನೋಡಿದರೆ ಅಪ್ಪ ಪಾಸ್ ಏನೇನು ಗೊತ್ತಾಗುತ್ತೆ. ತುಂಬ ಚೆನ್ನಾಗಿ ಬಂದದ್ದು ಪಿಕ್ಚರ್. Thanks.
ಮಗ ಅವಿನಾಶ್ ಬಾಬು ಅಂತ co producer, film co producer co produce ಮಾಡಿದ್ದಾನೆ. ನನಗೆ ತುಂಬಾ ಸಪೋರ್ಟ್ ಮಾಡಿದ್ದಾನೆ. ಇವಾಗ ಈ ಪಿಕ್ಚರ್ ಒಳ್ಳೆ ಸಕ್ಸಸ್ ಆಗಿ ನಾನು ಏನು ನನಗೆ ಅಡಚಣೆ ಇಲ್ಲದೆ ರಿಲೀಸ್ ಮಾಡಿದ್ದಾನೆ. ನನಗೆ ಫುಲ್ ಸಪೋರ್ಟ್ ನನ್ನ ಮಗ ಅವಿನಾಶ್ ಬಾಬು. ಇವನೇ ಹೇಳ.
ಎಲ್ರಿಗೂ ನಮಸ್ಕಾರ. ಈ ಫಿಲಮ್ ಸ್ಟಾರ್ಟ್ ಆಗಿಂದ ಎಂಡ್ವರೆಗೂ ತುಂಬ ಎಫರ್ಟ್ ಹಾಕಿದ್ದು ನಮ್ಮ ಡ್ಯಾಡಿನೇ. ಮತ್ತು ಈ ಸಪೋರ್ಟ್ ಮಾಡಿದ ಎಲ್ಲ ಆರ್ಟಿಸ್ಟು, ಟೆಕ್ನಿಷಿಯನು ಎಲ್ಲರೂ ಅವ್ರವ್ರ ಎಫೆಕ್ಟ್ ಹಾಕಿದ್ದಾರೆ. ಅದು ಎಫೆಕ್ಟು ಇವಾಗ ಎಲ್ರಿಗೂ ರಿಸಲ್ಟ್ ಸಿಗ್ತೈತೆ. ಆ, ಈ ಫಿಲಮಲ್ಲಿ ವರ್ಕ್ ಮಾಡಿ ಎಲ್ಲ ಆರ್ಟಿಸ್ಟು, ಟೆಕ್ನಿಷಿಯನ್ಸು ಎಲ್ರಿಗೂ thanks, thank you. Support ಮಾಡಿ ಎಲ್ರಿಗೂ thanks.
ಹಾ, ಬನ್ನಿ.
ಫಸ್ಟ್ ಪಿಕ್ಚರ್ ಸರ್, ನಾನು ಮ್ಯಾನ್ಯಲ್ ಜಯಶೀಲ್ ಜೆ ಅಂತ. ಇದು ಫಸ್ಟ್ ಪಿಕ್ಚರು. ಒಂದು ಸಾಂಗ್ಗೆ ಮ್ಯೂಸಿಕ್ ಮಾಡಿದ್ವಿ, ಮಜಾ ಮಜಾ ಅಂದ್ಬಿಟ್ಟು. ಅದು ಟಪಾಂಗುಚ್ಚಿ ರಿದಮ್ ಇದೆ, ಆ ಸಾಂಗ್ಗೆ ನಾವು ಮ್ಯೂಸಿಕ್ ಮಾಡಿದ್ವಿ. ಸಾರು ಸಾಹಿತ್ಯ ಎಲ್ಲ ಬರ್ದಿದ್ದಾರೆ. ನಮಗೆ ಚಾನ್ಸ್ ಕೊಟ್ಟರು, ಈ ಥರ ಮಾಡಪ್ಪ ನೀನು ಅಂದ್ಬಿಟ್ಟು ಅದು ಮಾಡಿದ್ವಿ ಸರ್.
ಪಿಕ್ಚರ್ ಮೇನ್ ಕ್ಯಾರೆಕ್ಟರ್ ನೋಡಿದ್ರೆ ಇವನೇ ಹೀರೋ ನನ್ನ ಪಿಕ್ಚರ್. ನನ್ನ ಬಾಬು ಅನ್ನೋ ಕ್ಯಾರೆಕ್ಟರ್ ಇವನೇ ಮಾಡಿರೋದು ನನ್ನ ಲೈಫ್. ಅದಕ್ಕೆ ಇನ್ನೊಂದು ನಮ್ಮ ಇವನು ಯಾರು ಅಂತ ನನಗೆ ಗೊತ್ತಿಲ್ಲ. ಈ ಫೋಟೋ ಇವನೇ ಬ ನನಗೆ ಬೇಕು ಅಂತ ಇವನೇ ಸೆಲೆಕ್ಟ್ ಮಾಡಿದೆ. ಆಕಸ್ಮಿಕ ಏನಂದ್ರೆ ನನ್ನ ಬರ್ತ್ಡೇ, ಇವ್ರ ಬರ್ತ್ಡೇ ಇಬ್ಬರು ಒಂದೇ. ಆ ಕ್ಯಾರೆಕ್ಟರ್ ಇವನು ಬಾಬು ಅಂತ ಮಾಡಿದ್ದಾನೆ, ತುಂಬಾ ಚೆನ್ನಾಗಿ ಮಾಡಿದ್ದಾನೆ. ಹಾ, ಮಾತಾಡ.
ಎಲ್ರಿಗೂ ನಮಸ್ಕಾರ. ಇಲ್ಲಿ ಬಂದಿರೋ ಎಲ್ರಿಗೂ ತುಂಬ thanks. ಮತ್ತು ಈ ಮೂವಿಯಲ್ಲಿ ನಟನೆಗೆ ಅವಕಾಶ ಮಾಡಿರೋಂಥ ಭರತ್ ಬಾಬ್ಗೂ ನನ್ನ ಹೃದಯಪೂರ್ವಕದ ಧನ್ಯವಾದಗಳು. ನಾವು ತುಂಬ ಮೂವಿ ಮಾಡುವಾಗ ಎಫರ್ಟ್ ಮಾಡಿದ್ವಿ. ಸೊ ಇದರ ಔಟ್ಕಮ್ ಸೆವೆಂಟಿ ಫೈವ್ ಡೇಸ್ ಅಂತ ಆಚೆ ಬಂದಿದೆ. Thank you.
ಏ, ಎಷ್ಟು ಪಿಕ್ಚರ್ ಮಾಡಿ ಇದುವರೆಗೆ ಹೇಳಪ್ಪ.
ಹಾ, thank you. ಹಾ ಹಾ ಹೇಳ.
ನಾನು ಇದುವರೆಗೂ ಟ್ವೆಂಟಿ ಟೂ ಮೂವೀಸ್ ಮಾಡಿದ್ದೀನಿ. ಕೆ ಡಿ ಪ್ರೇಮ್ ಸರ್ದು ಮತ್ತು ಕಾಕ್ರೋಚ್ ಸುಧಿ ಸರ್ದು ಎಲ್ಲ ಮಾಡಿದ್ದೀನಿ.
ಯಾ First film ಯಾವ್ದು ಹೇಳು?
Thank you.
ಫಸ್ಟ್ ಫಿಲಮ್ ಬಂದ್ಬಿಟ್ಟು ಕಾಮಧೇನು ಅಂತ. ಮತ್ತು the guard ಭಾರತದ ಮೊಟ್ಟ ಮೊದಲ ಮಕ್ಕಳ ಮೂಕಿ ಚಿತ್ರ, ಫೈವ್ ಇಂಟರ್ನ್ಯಾಷನಲ್ ಅವಾರ್ಡ್ಸ್ ಬಂದಿತ್ತು.
ಯುವ ನಕ್ಷತ್ರ
ಅವಳು ಬಂದಿದೆ ಇವನಿಗೆ ಯುವ ನಕ್ಷತ್ರ ಅಂತ.
ಯುವ ನಕ್ಷತ್ರ
ಹಾ
ಹೇಳು. ನೆಕ್ಸ್ಟ್
ಯುವ ನಕ್ಷತ್ರ, ಸಲ್ಯೂಟ್ ಎಲ್ಲ ತುಂಬ ಮಾಡಿದ್ದೀನಿ.
ನೆಕ್ಸ್ಟ್ ಮೂವಿ ಯಾವ್ದು?
ರಿಲೀಸ್ ಆಗ್ತಾ ಇರೋದು ಯುವ ನಕ್ಷತ್ರ ಅಂತ.
ನೆಕ್ಸ್ಟ್ ರಿಲೀಸ್ ಆಗ್ತಿರೋದು ಯುವ ನಕ್ಷತ್ರ ಅಂತ. ಅದರಲ್ಲಿ ಫೋರ್ ಮೆಂಬರ್ಸ್ ಲೀಡ್ ಕ್ಯಾರೆಕ್ಟರ್ ಇದೆ.
ಏನ್ ಸ್ಟೋರಿ ಅದು ಹೇಳು.
ಅದು ನಾವು ಬೆಂಗಳೂರು ಬಿಟ್ಟು ಓಡ್ ಬರೋದು.
ಹಾ
ಎಲ್ಲರಿಗೂ ನನ್ನ ಹೆಸರು ಕಾರ್ತಿಕ್ ಅಂತ. ಆ, ಇದು ನನ್ನ ಮೊದಲನೇ ಚಿತ್ರ ಸಲ್ಯೂಟ್. ಇದರಲ್ಲಿ ನಮ್ಮ ಭರತ್ ಬಾಬು ಸರ್ ನಮಗೆಲ್ಲ ತುಂಬ ಸಪೋರ್ಟ್ ಮಾಡಿದ್ದಾರೆ. ಆ್ಯಂಡ್ ಇವಾಗ ಚಿತ್ರ ಕೂಡ ತುಂಬ ಚೆನ್ನಾಗಿ ಓಡ್ತಾ ಇದೆ. ಆ್ಯಂಡ್ ಎಪ್ಪತ್ತೈದನೇ ದಿನ ಕಂಪ್ಲೀಟ್ ಮಾಡಿದೆ. ಯಾರ್ಯಾರು ನೋಡಿದ್ದೀರಾ ಎಲ್ಲರಿಗೂ ಧನ್ಯವಾದಗಳು. ಯಾರು ನೋಡಿಲ್ಲ ಎಲ್ಲ ಥಿಯೇಟ್ರಿಗೆ ಬನ್ನಿ, ಇನ್ನೂ ಮೂವಿ ನಡೀತಾ ಇದೆ. ಪ್ಲೀಸ್ ನೋಡಿ, ನಮಗೆಲ್ಲ ಸಪೋರ್ಟ್ ಮಾಡಿ. Thank you.
thank you. ಬನ್ನಿ ಕಾರ್ತಿಕ್.
ನಮಸ್ಕಾರ, ನಾನು ನಿಮ್ಮ ಶಿವಕಾರ್ತಿಕ್. ಈಗಾಗಲೇ ತುಂಬ ಖುಷಿ ಆಗ್ತಾ ಇದೆ ಇವತ್ತು ಸೆವೆಂಟಿ ಫೈವ್ ಡೇಸ್. ಇತ್ತೀಚಿನ ದಿನಗಳಲ್ಲಿ ಹೊಸಬರ ಸಿನಿಮಾ ಸೆವೆಂಟಿ ಫೈವ್ ಡೇಸ್ ಅನ್ನೋದು ಕನಸಿನ ಮಾತೆ. ಆ, ಹಂಗಾಗಿ ನಮ್ಮ ಟೀಮ್ ತುಂಬ ಹೆಮ್ಮೆಯಿಂದ ಇವತ್ತು ಇಲ್ಲಿ ಸೇರಿದ್ದೀವಿ. ದಯವಿಟ್ಟು ನಿಮ್ಮ ನಿಮ್ಮ ಪ್ರೆಸ್ ಅವರು ನಮಗೆ ಸಪೋರ್ಟ್ ಮಾಡಿ, ಇನ್ನೂ ಈ ಚಿತ್ರನ ಇನ್ನೂ ವೈರಲ್ ಮಾಡಿ. ಆ, ಆದಷ್ಟು ಮಕ್ಕಳ ಸ್ಕೂಲ್ ಮಕ್ಕಳು ಹಾಗೂ ಆ, ತಂದೆ ತಾಯಿ ತಂದೆ ತಾಯಿಗಳು ಬಂದು ಸಿನಿಮಾ ನೋಡಬೇಕು. ಯಾಕಂದರೆ ಅವ್ರಿಗೋಸ್ಕರನೇ ಮಾಡಿರೋವಂಥ ಮೂವಿ. ತಂದೆ ತಾಯಿಗಳು ಮಕ್ಕಳನ್ನ ಹೆಂಗೆ ಬೆಳೆಸ್ಬೇಕು, ಒಂದು ಮಕ್ಕಳಾದವರು ಆಟ ಮಾಡೋದ್ರಲ್ಲೂ ಒಂದು ಲಿಮಿಟ್ ಇರಬೇಕು ಅನ್ನೋದನ್ನು ಎಷ್ಟು ಕ್ಲೀನ್ ನೀಟ್ ಆ್ಯಂಡ್ ಕ್ಲೀನಾಗಿ ತೋರಿಸಿದ್ದಾರೆ. ಸೊ ಇದು ಆಲ್ಮೋಸ್ಟ್ ಎಲ್ಲರಿಗೂ ಒಂದು ಒಳ್ಳೆ ಮೆಸೇಜು. ದಯವಿಟ್ಟು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. ನಮ್ಮ ಸಿನಿಮಾ ಆಗಲೇ ನೂರು ದಿನಕ್ಕೆ ಇನ್ನೇನು ಸ್ವಲ್ಪ ದಿನನೇ ಇದೆ. ದಯವಿಟ್ಟು ನೋಡದೇ ಇರೋರು ಸಿನಿಮಾ ಬಂದು ನೋಡಿ ನಮ್ಗೆ ಹೆಲ್ಪ್ ಮಾಡಿ.
ಹಾ, ಬನ್ನಿ ಗೀತಾ ಅವ್ರೆ.
ಎಲ್ರಿಗೂ ನಮಸ್ಕಾರ. ನಾನು ಗೀತಾ ರಾಘವೇಂದ್ರ, ರಂಗಭೂಮಿ ಕಲಾವಿದೆ. ಹತ್ತು ವರ್ಷದಿಂದ ನಾನು ರಂಗಭೂಮಿಲೇ ಕೆಲಸ ಮಾಡ್ತಾ ಇದ್ದೀನಿ.
ಏ, ವಿಕ್ಟರ್
ನನ್ನ ಮೊದಲನೇ ಸಿನಿಮಾ ಬಂದು ಸೈಕಲ್ ಸವಾರಿ ಅಂತ.
ಯಾವಾಗ ಬರೋದು?
ಅದರಲ್ಲಿ ಹೀರೋಗೆ ತಾಯಿ ಪಾತ್ರ ಮಾಡಿದ್ದೀನಿ. ಇದರಲ್ಲಿ ನಾನು ತಾಯಿ ಪಾತ್ರನೇ ಮಾಡಿದ್ದೀನಿ. ಇದರ ಇದು ತಂದೆ ಮಕ್ಕಳ ಬಾಂಧವ್ಯದ ಒಂದು ಚಿತ್ರ. ಆ, ಇದು ಇಡೀ ಫ್ಯಾಮಿಲಿ ಕೂತ್ಕೊಂಡು ನೋಡೋ ಅಂಥ ಸಿನಿಮಾ. ಈಗ ಎಪ್ಪತ್ತೈದನೇ ದಿನದತ್ತ ತಾವೆಲ್ಲರೂ ಕರ್ಕೊಂಡು ಹೋಗಿದ್ದೀರಾ. ನೂರನೇ ದಿನಕ್ಕೆ ಕಾಲಿಡಬೇಕು ಅನ್ನೋದು ನಮ್ಮೆಲ್ಲರ ಆಶಯ. ಆ ಭರತ್ ಸರ್, ಇಂಥ ನನಗೆ ಅವಕಾಶ ಕೊಟ್ಟಂಥ ಭರತ್ ಸರ್ಗೆ ತುಂಬ ಹೃದಯದ ಧನ್ಯವಾದಗಳು. Thank you sir.
ಎಲ್ಲರಿಗೂ ನಮಸ್ಕಾರ.
ನಮಸ್ಕಾರ, ಹಿಂಗ್ ಮಾಡಿ.
ಸರ್ ನನಗೆ ಒಂದು ಪಾತ್ರ ಕೊಟ್ಟರು. ಫಸ್ಟ್ ಡ್ಯಾನ್ಸ್ ಮಾಡು ಅಂತ ಕರೆದ್ರು, ಆಮೇಲೆ ನನಗೆ ಒಂದು ರೋಲ್ ಸಿಕ್ತು. ಆ್ಯಂಡ್ ಈ ಮೂವಿಯಲ್ಲಿ ನನಗೆ ತುಂಬ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಯಿತು. ಆ್ಯಂಡ್ ಇದೆಲ್ಲ ನನಗೆ ತುಂಬ ಖುಷಿ ಆಗ್ತಾ ಇದೆ, ಸೆವೆಂಟಿ ಫೈವ್ ಡೇಸ್ ನಡೆದಿದೆ ಅಂತ. Thank you so much sir.
Welcome. ಹಾ,
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವಿಕ್ಟರ್ ಅಂತ. ನಾನು ಇದರಲ್ಲಿ ಒಂದು ಒಳ್ಳೆ ಪಾತ್ರ ಮಾಡಿದ್ದೀನಿ. ನಮ್ಮ ಡೈರೆಕ್ಟರ್ ಸಾರು ಈ ಸಿನಿಮಾ ಸ್ಕ್ರಿಪ್ಟ್ ನಡೆಯುವಾಗಲೇ ನನಗೆ ಕರೆದುಬಿಟ್ಟು ಒಂದು ಈ ಥರ ಒಂದು ಕ್ಯಾರೆಕ್ಟರ್ ಇದೆ, ಮಾಡಿ ವಿಕ್ಟರ್ ಅಂತ ಹೇಳಿದರು. ನಾನು ಸಾರ್ ಹೇಳೋದು ಅದೇ ಥರ ಬಂದು ಮಾಡಿದ್ದೀನಿ. ಇದರಲ್ಲಿ ಬಂದು ನಂದು ಕಳ್ಳನ್ ಕ್ಯಾರೆಕ್ಟರು. ಈ ಕಳ್ಳ ಯಾಕೆ ಆಗ್ತಾ ಆಗ್ತದೇನೆಂದರೆ, ಈ ಚಿಕ್ಕ ಮಕ್ಕಳಾಗಿರುವಾಗ ಆ್ಯಕ್ಚುಲಿ ತಂದೆ ಮತ್ತು ಮಗನ ಈ ಬಾಂಧವ್ಯದಲ್ಲಿ ಏನಾದರೂ ಹೆಚ್ಚು ಕಡಿಮೆ ಆದರೆ ಮಗ ಯಾವ ಥರ ದಾರಿ ಆ, ತಪ್ಪೋಗ್ತಾನೆ, ಮತ್ತು ಒಂದು ಈ ತಂದೆ ಸರಿಯಾಗಿ ನೋಡ್ಕೊಂಡಿಲ್ಲ ಅಂದರೆ ಮಕ್ಕಳು ಯಾವ ಥರ ಕೆಟ್ಟವರಾಗ್ತಾರೆ, ಅಥವಾ ಒಳ್ಳೆ ತಂದೆ ಇದ್ದರೆ ಕೆಲವೊಬ್ಬರು ಕೆಟ್ಟ ಮಕ್ಕಳು ಇರ್ತಾರೆ, ಅವ್ರು ಯಾವ ಥರ ದಾರಿ ತಪ್ಪು ಹೋಗ್ತಾರೆ. ಸೊ ಇದನ್ನು ಚೆನ್ನಾಗಿ ತೋರಿಸಿದ್ದಾರೆ. ಇದರಲ್ಲಿ ಕೊಟ್ಟಿರೋ ಈ ಪಾತ್ರ ನಾನು ಚೆನ್ನಾಗಿ ಮಾಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ.
ತುಂಬಾ
ಬೇಸಿಕ್ಲಿ ಕರಾಟೆ ಮಾಸ್ಟ್ರು. ಇವನು ನನ್ನ ಮಗ ಸೂರ್ಯಪ್ರಕಾಶ್ ಅಂತ ಹೇಳ್ಬಿಟ್ಟು. ಹೊರಗಡೆ ನಾನು ಮಾಸ್ಟರ್ ಎಲ್ಲ ಮಾಡ್ತಾ ಇದ್ದೆ. ಇವಾಗ ಇವರು ಒಂದು ಚಾನ್ಸ್ ಕೊಟ್ಟಿದ್ದಾರೆ ಈ ಫಿಲಮ್ಗೆ, ನಾನು ಸ್ಟಂಟ್ ಮಾಸ್ಟರ್ ಆಗಿ ಮಾಡ್ತಾ ಇದ್ದೀನಿ. ಇವರೊಂದು ಫೈಟ್ ಮಾಡಿದ್ದಾರೆ, ನಾನೊಂದು ಫೈಟ್ ಮಾಡಿದ್ದಾರೆ. ಇದಕ್ಕೆ ನಮ್ಮ ಡೈರೆಕ್ಟರ್ಗೆ thanks ಹೇಳ್ಬಿಟ್ಟು.
ಫೈನಲ್ ಆಗಿ ನಮ್ಮ
ನಮಸ್ಕಾರ, ನನ್ನ ಹೆಸರು ರಮೇಶ್ ಅಂತ. ಸುಮಾರು ಮೂವತ್ತು ಮೂರು ವರ್ಷಗಳಿಂದ ಕನ್ನಡ ಚಲನಚಿತ್ರದಲ್ಲಿ ಸಣ್ಣ ಪುಟ್ಟ ಮಾಡಿಕೊಂಡು ಬೆಳೆದು ಇವತ್ತು ಹಲವಾರು ಸ- ದೊಡ್ಡ ದೊಡ್ಡ ನಿರ್ಮಾಪಕರ ಜೊತೆ ಕೆಲಸ ಮಾಡಿ ಇವತ್ತು ಉನ್ನತ ಸ್ಥಾನದಲ್ಲಿ ಬೆಳೆದು ಇವತ್ತು ನಾನು ಸ್ವಂತ ವಿತರಕನಾಗಿ ಸುಮಾರು ಸಿನಿಮಾಗಳು ಬಿಡುಗಡೆ ಮಾಡಿದ್ದೇನೆ. ಸೊ ಅದರಲ್ಲಿ ಕೆಲವೊಂದು ಐವತ್ತು ದಿನ, ಅರವತ್ತು ದಿನ ಓದಿದೆ. ಇದು ಚಿತ್ರ ನನಗೆ ನಮ್ಮ ನಿರ್ಮಾಪಕರು ಸ್ನೇಹಿತರ ಅಂತ ಭರತ್ ಬಾಬು ಅವರು ನಮಗೆ ಈ ಸಿನಿಮಾ ಬಿಡುಗಡೆ ಮಾಡೋಕ್ಕೆ ಅವಕಾಶ ಕೊಡೋದಕ್ಕೆ ಅವ್ರಿಗೆ ಧನ್ಯವಾದಗಳು ಸರ್. ಅದೇ ರೀತಿ ಈ ಸಿನಿಮಾ ಎಲ್ಲ ಥರ ಅಲ್ಲ, ಸಿನಿಮಾಗಳು ನಾನಾ ರೀತಿ ಇದೆ. ಯಾವ ರೀತಿ ಅಂದರೆ ಒಂದು ಆ್ಯಕ್ಷನ್ ಇರ್ಬೋದು, ಸೆಂಟಿಮೆಂಟ್ ಇರ್ಬೋದು, ಫ್ಯಾಮಿಲಿ ಇರ್ಬೋದು, ಲವ್ ಇರ್ಬೋದು, ಸಸ್ಪೆನ್ಸ್ ಇರ್ಬೋದು. ಆದರೆ ಎಲ್ಲ ಒಂಥರ ಬರ್ತಾನೆ ಇರ್ತದೆ. ಈ ತ- ಈ ಥರ ಒಂದು ಚಿತ್ರ, ಸ ಮಕ್ಕಳ ಚಿತ್ರ, ಒಂದು ಮೆಸೇಜ್ ಕೊಡೋಂಥ ಚಿತ್ರ, ಇಂಥ ಚಿತ್ರ ಯಾಕೆ ಮಾ ನಾವು ಬಿಡುಗಡೆ ಮಾಡ್ಬಿಟ್ಟು ನಾವು ಇಷ್ಟಪಟ್ಟು ಒಳ್ಳೆ ಸಾಂಗ್ ಬರೆದಿದ್ದಾರೆ ಮತ್ತು ಒಳ್ಳೆ ಮೆಸೇಜ್ ಇದೆ. ಈ- ಈ ಈ ಸಿನಿಮಾ ಎಲ್ಲ ಕಡೆನೂ ಬಿಡುಗಡೆ ಮಾಡಿ ಆ, ಒಂದು ಐವತ್ತು ದಿನ ಓಡಿಸ್ಬೇಕಂತ ಮಾತುಕತೆ ಮಾಡಿ, ಅದೇ ರೀತಿ ಐವತ್ತು ದಿನ ಭರವಸೆ ಇವಾಗ ಎಪ್ಪತ್ತೈದು ದಿನಕ್ಕೆ ಮುಂದಿಟ್ಟು ಮುಂದೆ ನೂರು ದಿನಗಳು ಓಡಿಸ್ಬೇಕಂತ ನಾವು ಆ, ಬ- ಕಾಯ್ತಾ ಇದ್ದೀವಿ. ಪ್ರಯತ್ನ ಮಾಡ್ತೀವಿ, ಮಾಡೇ ಮಾಡ್ತೀವಿ. ಹಾಗಂತ ನೀವೆಲ್ಲರೂ ಸ್ವ ಪ್ರೋತ್ಸಾಹ ಸಹಕಾರ ಹೆಚ್ಚಿರಬೇಕು. ಈ ಒಂದು ಸಿನಿಮಾ ಮಕ್ಕಳಲ್ಲಿ ಪ್ರತಿಯೊಬ್ಬರು ತಂದೆ ತಾಯಿ ನೋಡ್ಬೇಕಂತ ಚಿತ್ರ, ಪ್ರತಿಯೊಬ್ಬರು ಮೆಸೇಜ್ ನೋಡೋ ಚಿತ್ರ. ಏನಾಗುತ್ತೆ ಏನಾಗಲ್ಲ ಒಂದಕ್ಕೆ ಒಂದು ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಸೊ ಈ ಚಿತ್ರ ಭಾಳ ಚೆನ್ನಾಗಿ ಹೋಗ್ತಾ ಇರೋದ್ರಿಂದ ನಮಗೆ ಗೌರ್ಮೆಂಟಿಂದ ಒಂದು ಸಪೋರ್ಟ್ ಕೊಟ್ಟಿದ್ದಾರೆ. ಈ ಎಲ್ಲ ಮಕ್ಕಳಿಗೂ ಶಾಲಾ ಕಾಲೇಜುಗಳು ನೋಡುವಂಥ ಒಂದು ಉನ್ನ ಉತ್ತಮ ಚಿತ್ರ. ಆ ಚಿತ್ರ ಎಲ್ಲ ಕಡೆಗೂ ಆ, ಪ್ರದರ್ಶನ ಮಾಡೋಕ್ಕೆ ನಾವು ನೂರು ದಿನ ಆದರೂ ಸರಿ, ನೂರು ದಿನ ಮೇಲೆ ಸರಿ, ಎಲ್ಲ ಕಡೆ ಕೇಂದ್ರ ಬಿಡುಗಡೆ ಮಾಡ್ಬೇಕಂತ ಹೇಳ್ತೀವಿ. ಇದೇ ರೀತಿ ಹೆಚ್ಚು ರೀತಿ ಸಪೋರ್ಟ್ ಮಾಡಿ ಅಂತ ತಮ್ಮನ್ನು ಕೇಳ್ಕೊಳ್ತೀನಿ.
ಸರ್, ಕ್ಯಾಮ್ರಾ ಮೇಲೆ ಪಿಕ್ಚರ್ ತೆಗಿಯೋಕ್ಕಾಗಲ್ಲ.
ಎಲ್ಲರಿಗೂ ನಮಸ್ಕಾರ. ನಮ್ಮ ಹೆಸರು ಚೆನ್ನಕೇಶವ ಅಂತ. ನನಗೆ ಈ ಸಿನಿಮಾಗೆ ಅವಕಾಶ ಕೊಟ್ಟ ಭರತ್ ಸರ್ಗೆ ಧನ್ಯವಾದಗಳು.
ಅಷ್ಟೇ.